ಸ್ನೇಹಿತರೆ, welcome to Tractor Pragati YouTube channel. ಸ್ನೇಹಿತರೆ, ಇವತ್ತಿನ ಇದೊಂದು ವಿಡಿಯೋದಲ್ಲಿ ಸ್ನೇಹಿತರೆ, Swaraj seven double four F E old tractor ಮತ್ತು ನೇಗಿಲು ಕುಂಟಿ ಸೇರಿ ಮಾರಾಟಕ್ಕಿದೆ ಸ್ನೇಹಿತರೆ, ಕಡಿಮೆ ಬೆಲೆಗೆ. ಇದಕ್ಕೂ ಮುನ್ನ ನಾವು ಇದೇ ಸಲ ನಮ್ಮ ಫಸ್ಟ್ ಆಗಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಸ್ನೇಹಿತರೆ. ಹಾಗೆ ನಾವು ಪ್ರತಿದಿನ ಸೆಕೆಂಡ್ ಹ್ಯಾಂಡ್ ವಾಹನಗಳು ಮಾರಾಟಕ್ಕಿದ್ದು ಅಂದರೆ ಅವುಗಳ ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತಾ ಇರ್ತೇವೆ. ಹಾಗೆ ನಿಮ್ಮ ಮುಂದೆ ಇದೆ ಸ್ನೇಹಿತರೆ Swaraj seven double four F E ಸ್ನೇಹಿತರೆ. ಈ ಟ್ರ್ಯಾಕ್ಟರ್ನ ಮಾಡೆಲ್ ಬಂದು ಎರಡು ಸಾವಿರದ ಏಳು ಸ್ನೇಹಿತರೆ. ಟ್ರ್ಯಾಕ್ಟರ್ನ ಮಾಡೆಲ್ ಬಂದು ಎರಡು ಸಾವಿರದ ಏಳು. ಹಾಗೆ ಒಳ್ಳೆಯ ಗುಡ್ ಕಂಡೀಷನಲ್ಲಿ ಇಂಜನ್ ಅಂಡ್ ಗೇರ್ ಬಾಕ್ಸು ಇದೆ ಸ್ನೇಹಿತರೆ. ಹಾಗೆ ಈ Swaraj seven double four F E tractor ಜೋಡಿಗೆ ಬಂದು ಸ್ನೇಹಿತರೆ, ಒಂದು ನೇಗಿಲು ಹಾಗೆ ಒಂದು ಕುಂಟಿ ಸೇರಿ ಮಾರಾಟಕ್ಕೆ ಸಿದ್ಧವಾಗಿದೆ ಸ್ನೇಹಿತರೆ. ಹಾಗಾದರೆ ಈ Swaraj seven double four F E ಟ್ರ್ಯಾಕ್ಟರ್ನ ಓನರ್ ಬಂದು ಸ್ನೇಹಿತರೆ ಸೆಕೆಂಡ್ ಪಾರ್ಟಿ ಇದೆ ಸ್ನೇಹಿತರೆ, ಏನು ತಗೊಳ್ಳೋರು ಥರ್ಡ್ ಪಾರ್ಟಿ ಆಗುತ್ತೀರಿ. ಹಾಗೆ ಟ್ರ್ಯಾಕ್ಟರ್ನ ಆಲ್ ಡಾಕ್ಯುಮೆಂಟ್ ಎಲ್ಲ ಓಕೆ ಇದ್ದಾವೆ ಅಂತೆ ಸ್ನೇಹಿತರೆ. ಈ ಟ್ರ್ಯಾಕ್ಟರ್ ಬಂದು ಸ್ನೇಹಿತರೆ ನಲವತ್ತೆಂಟು ಎಚ್ ಪಿ ಟ್ರ್ಯಾಕ್ಟರ್ ಇದೆ ಸ್ನೇಹಿತರೆ. ಹಾಗಾದರೆ ಈ Swaraj seven double four F E tractor ಮತ್ತು ನೇಗಿಲು ಕುಂಟಿ ಸೇರಿ ಮಾರಾಟದ ಪ್ರೈಸ್ ನೋಡೋದಾದರೆ ಓನರ್ ಪ್ರೈಸ್ ಬಂದು ಸ್ನೇಹಿತರೆ ಒಂದು ಲಕ್ಷ ಎಪ್ಪತ್ತೈದು ಸಾವಿರ. ಓನರ್ ಪ್ರೈಸ್ ಬಂದು ಸ್ನೇಹಿತರೆ ಒಂದು ಲಕ್ಷ ಎಪ್ಪತ್ತೈದು ಸಾವಿರ ಹೇಳ್ತಾ ಇದ್ದು, ಫೈನಲ್ ಆಗಿ ಸ್ನೇಹಿತರೆ ಒಂದು ಲಕ್ಷ ಐವತ್ತು ಸಾವಿರಕ್ಕೆ ಕೊಡ್ತೀನಂತ ಓನರ್ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಹಾಗಾದರೆ ಈ Swaraj seven double four F E tractor ಮತ್ತು ನೇಗಿಲು ಕುಂಟಿ ಇರುವ ಲೊಕೇಶನ್ ಬಂದು ಸ್ನೇಹಿತರೆ ವಿಜಯಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ ಬೋರ್ಗಿ ಸ್ನೇಹಿತರೆ. ವಿಜಯಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ ಬೋರ್ಗಿ ಲೊಕೇಶನಲ್ಲಿ ಈ Swaraj seven double four tractor ಮತ್ತು ಹಾಗೆ ಕುಂಟಿ ಹಾಗೂ ನೇಗಿಲು ಸೇರಿ ಮಾರಾಟಕ್ಕಿದೆ ಸ್ನೇಹಿತರೆ. ನಿಮಗೇನಾದರೂ ಈ Swaraj seven double four F E ಟ್ರ್ಯಾಕ್ಟರ್ದು ಕುಂಟಿ ಹಾಗೂ ನೇಗಿಲು ಬೇಕಾಗಿದ್ದರೆ ಓನರ್ಗೆ ಕಾಲ್ ಮಾಡಿ ಸ್ನೇಹಿತರೆ. ಓನರ್ ನಂಬರು ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ನಂಬರ್ ಇದೆ ಸ್ನೇಹಿತರೆ. ಟ್ರ್ಯಾಕ್ಟರ್ಗಳು ಮಾರಾಟವಾದರೆ ಓನರ್ ನಂಬರನ್ನು ತೆಗೆಯಲಾಗುತ್ತದೆ. ಹಾಗೆ ಯಾರೂ ಆನ್ಲೈನ್ ಪೇಮೆಂಟನ್ನು ಮಾಡೋಕೆ ಹೋಗಬೇಡಿ, ಟ್ರ್ಯಾಕ್ಟರ್ ನೋಡ್ಕೊಂಡು ಖರೀದಿ ಮಾಡಿ ಸ್ನೇಹಿತರೆ. ಹಾಗೆ ನಮ್ಮ ಟ್ರ್ಯಾಕ್ಟರ್ ಪ್ರಗತಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಸ್ನೇಹಿತರೆ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಯಲ್ಲಿ second hand Swaraj seven double four F E tractor ಏನಾದರೂ ಹುಡುಕ್ತಾ ಇದ್ದರೆ ಅವ್ರಿಗೂ ವಿಡಿಯೋನ ಶೇರ್ ಮಾಡಿ ಸ್ನೇಹಿತರೆ.